ನಮಸ್ತೆ ಸ್ನೇಹಿತರೆ, ಇದು ನಮ್ಮದು ಮೊದಲನೇ ವಿಡಿಯೋ. ನಮ್ಮ ಕುಂದಾಪುರ ಶೈಲಿಯ ಅರಿಶಿನ ಎಲೆಯ ಕಡುಬು ಮಾಡೋದು ಹೇಗೆ ಅಂತ ನೋಡುವ ಬನ್ನಿ. ಮೊದಲಿಗೆ ಕಾಯಿ ತುರಿದುಕೊಂಡು ಇಟ್ಕೊಂಡಿದ್ದೇವೆ. ಮತ್ತು ಗ್ಯಾಸ್ ಹಚ್ಚಿ ಕುಕ್ಕರನ್ನು ಬಿಸಿಗಿಡಲಿಕ್ಕೆ ಇದಕ್ಕೆ ಮೂರು ಉಂಡೆ ಆಗುವಷ್ಟು ಬೆಲ್ಲ ತಗೊಂಡಿದ್ದೀವಿ. ಒಂದು ಸೈಡಲ್ಲಿ ನೀರು ಬಿಸಿಗೆ ಇಡ್ತಾ ಇದ್ದೀನಿ. ಈಚೆ ಮೂರು ಬೆಲ್ಲವನ್ನು ತೆಗೆದು ಕುಕ್ಕರಿಗೆ ಹಾಕಿ ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕುವ. ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡುವ. ಸ್ವಲ್ಪ ಏಲಕ್ಕಿಯನ್ನು ಗುದ್ದಿ ಹಾಕ್ತಾ ಇದ್ದೀನಿ ನಾನು. ಏಲಕ್ಕಿಯನ್ನು ಗುದ್ದಿಬಿಟ್ಟು ಬೆಲ್ಲ ಪಾಕ ಮಾಡಲಿಕ್ಕೆ ಇದ್ದದ್ದು ಇದ್ದಿದ್ದಕ್ಕೇ ಹಾಕಲಿಕ್ಕೆ ಉಂಟು. ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟುವ. ಈಚೆ ಕಡೆ ನೀರು ಬಿಸಿಯಾಗಿದೆ. ನಾನಿಲ್ಲಿ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಇಲ್ಲಿ ನಾಲ್ಕು ಕಪ್ ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ ನಾನು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಮಾಡುವ ಅವಶ್ಯಕತೆ ಇದ್ದ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಮಾಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟನ್ನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಬೇಕಾಗುವಷ್ಟು ಉಪ್ಪು ಹಾಕ್ಕೊಂಡು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಒಂದು ಕಡೆಯಲ್ಲಿ ಬೆಲ್ಲ ಪಾಕಕ್ಕೆ ಹದಕ್ಕೆ ಬಂದಿದೆ, ಇನ್ನು ಮೆಲ್ಟ್ ಆಗಲಿಕ್ಕುಂಟು. ನಾನು ಅಕ್ಕಿ ಹಿಟ್ಟಿಗೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಬಿಸಿ ನೀರನ್ನು ಕುದಿಸಿಬಿಟ್ಟು ಹಾಕ್ತಾಯಿದ್ದೀನಿ. ಯಾಕಂತೇಳಿದರೆ ಇದು ನಮಗೆ ಎಲೆಗೆ ಹಚ್ಚುವಾಗ ತುಂಬ ಚೆನ್ನಾಗಿ ಬರ್ತದೆ, ಇಲ್ಲಾಂದರೆ ಕೈಗೆ ಅಂಟುವ ರೀತಿಯಲ್ಲಿ ಇರ್ತದೆ. ಎಷ್ಟು ಹದಕ್ಕೆ ನೀರು ಬೇಕು ಅಷ್ಟು ನೀರು ಹಾಕ್ಕೊಂಡು ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಡೈರೆಕ್ಟ್ ಕೈಯಲ್ಲಿ ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ, ತುಂಬ ಬಿಸಿ ಇರ್ತದೆ. ಆದ ಕಾರಣಕ್ಕೆ ನಾನು ಚಿಕ್ಕದೊಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು ಕಡಿಮೆ ಆದ ಕಾರಣಕ್ಕೆ ಮತ್ತೆ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಲ್ಲ ಪಾಕಕ್ಕೆ ಬಂದಿದೆ, ನೋಡ್ಬೋದು ನೀವು. ಸ್ವಲ್ಪ ಅಂಟಂಟಾಗಿ ಕಾಣ್ತಾ ಉಂಟು. ಇಷ್ಟು ಪಾಕಕ್ಕೆ ಬರಬೇಕು. ಇಲ್ಲಿ ತುಂಬ ಮಾಡಲಿಕ್ಕೆ ಇದ್ದ ಕಾರಣಕ್ಕೆ ನಾನು ಮತ್ತು ನನ್ನ ತಂಗಿ ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ದೇವೆ. ಒಬ್ಬರಿಗೆ ಕಷ್ಟ ಆಗ್ತದೆ ಅಂತೇಳಿ ತುರಿದಿಟ್ಟ ಕಾಯಿಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡಲಿಕ್ಕೆ ಉಂಟು. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ಇನ್ನೂ ಸ್ವಲ್ಪ ಕಾಯಿ ಉಂಟು ಹಾಕಲಿಕ್ಕೆ, ಅದು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ.
ನೋಡಿ, ಇಷ್ಟು ಉದುರು ಉದುರಾಗಿ ಮಿಕ್ಸ್ ಆಗಿದೆ. ಇದನ್ನು ತಣ್ಣಗಾಗಲಿಕ್ಕೆ ಬಿಡುವ. ಈಗ ಅಕ್ಕಿ ಹಿಟ್ಟನ್ನು ನಾನು ಕಲಸಿ ಇಟ್ಟಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಹಾಗೆ ರೆಸ್ಟಿಗೆ ಬಿಟ್ಟುಬಿಡುವ. ಬಿಸಿ ಇದ್ದ ಕಾರಣಕ್ಕೆ ಸ್ವಲ್ಪ ಒಳಗೆ ಬೆಂದ್ಕೊಂಡು ನಮಗೆ ಉಂಡೆ ಕಟ್ಟಲಿಕ್ಕೆ ಚೆಂದ ಬರ್ತದೆ ನೋಡಿ. ಈ ಥರ ಕೈಗೆ ಅಂಟುವ ರೀತಿ ಇಲ್ಲ, ತುಂಬ ಚೆನ್ನಾಗಿ ಹದಕ್ಕೆ ಬಂದಿದೆ. ಇದನ್ನು ಒಂದು ಐದು ನಿಮಿಷ ಬಿಟ್ಟುಬಿಡುವ.
Five minutes later.
ಇಲ್ಲಿ ಒಂದು ಚಿಕ್ಕ ಇಡ್ಲಿ ಕುಕ್ಕರನ್ನು ತಗೊಂಡಿದ್ದೀನಿ ನಾನು. ಇದರಲ್ಲಿ ಸ್ವಲ್ಪ ನೀರು ಹಾಕಿ ಬಿಸಿಗೆ ಬಿಡೋಣ. ಇದು ಅರಿಶಿನ ಎಲೆ, ಇದು ಫ್ರೆಶ್ ಆಗಿ ಈ ಮಳೆಗಾಲದಲ್ಲಿ ಸಿಗುವಂಥದ್ದು, ಬೇರೆ ಟೈಮಲ್ಲಿ ಸಿಗುವುದಿಲ್ಲ. ನಾನೊಂದಿಷ್ಟು ಅಕ್ಕಿ ಹಿಟ್ಟಿನ ಉಂಡೆಯನ್ನು ತಕ್ಕೊಂಡು ಇದಕ್ಕೆ ಎಲೆಗೆ ಅಂಟಿಸ್ತಾ ಇದ್ದೀನಿ. ಚೆನ್ನಾಗಿ ತೆಳ್ಳಗೆ ಹಾಕ್ಲಿಕ್ಕುಂಟು. ಇದು ಸ್ವಲ್ಪ ನೀರು ಮುಟ್ಕೊಳ್ಬೇಕು, ಇಲ್ಲಾಂದರೆ ಅದು ಎಲೆಯಿಂದ ಜಾರುವುದಿಲ್ಲ. ಇದನ್ನು ಆದಷ್ಟು ನಿಮಗೆ ಎಷ್ಟು ತೆಳ್ಳಗೆ ಹಾಕ್ಲಿಕ್ಕೆ ಆಗ್ತದೆ ಅಷ್ಟು ತೆಳುವಾಗಿ ಹಾಕಬೇಕು. ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಮಗೆ ಇದು ಅರಿಶಿನ ಎಲೆ ಅಂತ ಹೇಳಿದರೆ ಮಳೆಗಾಲದಲ್ಲಿ ಫ್ರೆಶ್ ಆಗಿ ನೋಡಲಿಕ್ಕೆ ಮತ್ತು ಇದರಲ್ಲಿ ಏನ ಇದು ಈ ಥರ ಅಕ್ಕಿದು ಕಡುಬೆಲ್ಲ ಮಾಡಿ ತಿನ್ನಲಿಕ್ಕೆ ಸಿಗುವಂಥದ್ದು, ಬೇಸಿಗೆಯಲ್ಲಿ ಸಿಗುವುದಿಲ್ಲ. ನಾಗರ ಪಂಚಮಿ ಹತ್ತಿರ ಬಂತನ್ನುವಾಗ ಇದು ನಮಗೆ ಎಲ್ರಿಗೂ ನೋಡಲಿಕ್ಕೆ ಸಿಗ್ತದೆ, ಎಲ್ಲರ ಮನೆಯಲ್ಲಿ ಕೂಡ ಕಡುಬು ಮಾಡುವಂಥದ್ದು. ಆದರೆ ಇದು ಆದಷ್ಟು ನೀವು ನೈಟು ಸಾರಿ ರಾತ್ರಿ ಬೇಯಿಸಿಟ್ಟು, ಇದೆಲ್ಲ ಮಾಡಿ ರಾತ್ರಿ ಬೇಯಿಸಿಟ್ಟು ಬೆಳಿಗ್ಗೆ ತಿನ್ನೋದ್ರಿಂದ ಎಲೆಯಲ್ಲಿರುವ ಅದರದ್ದು ಪರಿಮಳ ಎಲ್ಲ ತುಂಬ ಚೆನ್ನಾಗಿ ಬರ್ತದೆ. ಬೆಳಿಗ್ಗೆ ಹೊತ್ತಿಗೆ ತಿನ್ನಲಿಕ್ಕೆ ಮತ್ತು ಪರಿಮಳ ಅನ್ನಿಸ್ತದೆ, ಮತ್ತು ತಿನ್ನಲಿಕ್ಕೂ ಕೂಡ ತುಂಬ ರುಚಿಯಾಗ್ತದೆ. ಇದು ನಾನೀಗ ಕಾಯ್ದು ಬೆಲ್ಲ ಮಿಕ್ಸ್ ಮಾಡಿರುವಂಥದ್ದು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡ್ರೆ ಅದು ತಿನ್ನಲಿಕ್ಕೆ ತುಂಬ ಚೆಂದ ಇರ್ತದೆ. ತುಂಬ ಜಾಸ್ತಿ ಕೂಡ ಹಾಕಿದರೆ ಒಳ್ಳೆಯದು ಕೂಡ ಆಗೋದಿಲ್ಲ. ಇದನ್ನು ಚೆನ್ನಾಗಿ ಒತ್ತಬೇಕು. ಒತ್ತಿದರೆ ನಿಮಗೆ ಜಾಯಿಂಟ್ ಆಗಿರ್ತದೆ, ಇಲ್ಲಾಂದರೆ ಬೇಯಿಸುವಾಗ ಆಚೆ ಈಚೆ ಭಾಗ ಆಗಿರ್ತದೆ. ಇದನ್ನೀಗ ಬೇಯಿಸಲಿಕ್ಕೆ ಇಡುವ.
ನಾನು
Twenty minutes later.
ಬೇಯಲಿಕ್ಕೆ ಇಟ್ಟಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಇಪ್ಪತ್ತು ನಿಮಿಷ ತನಕ ಬೇಯಿಸಿದ್ದೀನಿ. ಇಪ್ಪತ್ತು ನಿಮಿಷ ಬೆಂದ ನಂತರ ಈ ಥರ ಆಗಿದೆ. ನಮಗಂತೂ ಈ ಕುಂದಾಪುರ ಸೈಡಲ್ಲಿ ಇದು ತುಂಬಾ ಖುಷಿ ಅನಿಸೋದು. ವರ್ಷಕ್ಕೊಮ್ಮೆ ನಮಗೆ ಎಲೆ ಸಿಗ್ತದೆ ಮಾಡಲಿಕ್ಕೆ. ಹಾಗೆ ನೋಡಿ, ತುಂಬಾ ನಾನು ತೆಳು ಹಾಕಿದ ಕಾರಣಕ್ಕೆ ತುಂಬ ಜ್ಯೂಸಿಯಾಗಿ ಕಾಣ್ತದೆ. ಹಾಗೆ ನೋಡಿ, ತಿನ್ನಲಿಕ್ಕೆ ಕೂಡ ತುಂಬ ಟೇಸ್ಟ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.